अस्सलाम वालेकुम वरहमतुल्लाहि वबरकातुहू। तमाम भाइयों को मेरा सलाम, हर एक भाई को। भाई ये देखिए, ऑल ओवर इंडिया में पहला बकरा है जिसको माइक्रोचिप हुई और ये चिप डालने से इसका पेडिग्री लाइन स्टार्ट हो जाएंगी यहाँ से इंशाअल्लाह ताला। तमाम ऑल ओवर इंडिया में इस बकरे की आ पहले की नस्ल और आने वाली नस्ल की जानकारी हर एक को रहेंगी। ये जैसा आम खास बकरे बिकने वाले नहीं रहेंगे इंशाअल्लाह। यहाँ से इनकी बकरों की भी इज्जत रहेंगी और पालने वालों की भी इज्जत रहेंगी। हर एक को मेरा सलाम, हर एक को जज़ाकल्लाह, अल्लाह अल्लाह हाफिज़।
ಬೆಂಗಳೂರಿನಲ್ಲಿರುವ ಎಕ್ಸೋಟಿಕ್ ಪೆಟ್ಸ್ ಪ್ಲಾನೆಟ್‌ಗೆ ಸುಸ್ವಾಗತ, ಅಲ್ಲಿ ಮೇಕೆ ಸಾಕಣೆ ಪ್ರಪಂಚದಲ್ಲಿ ಇತಿಹಾಸ ನಿರ್ಮಿಸಲಾಗುತ್ತಿದೆ. ನಾವು ಸಾಕುಪ್ರಾಣಿಗಳ ಬಗ್ಗೆ ಉತ್ಸುಕರಾಗಿದ್ದೇವೆ ಮತ್ತು ಸಾಕುಪ್ರಾಣಿಗಳ ಮಾಲೀಕರಿಗೆ ತಮ್ಮ ಸಾಕುಪ್ರಾಣಿಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುವ ಸೇವೆಗಳನ್ನು ಒದಗಿಸುತ್ತೇವೆ. ನಮ್ಮ ಸೇವೆಗಳಲ್ಲಿ ಲಸಿಕೆಗಳು, ಜಂತುಹುಳು ನಿವಾರಣೆ, ಪರಾವಲಂಬಿ ನಿಯಂತ್ರಣ ಮತ್ತು ರೋಗ ತಡೆಗಟ್ಟುವಿಕೆ ಸೇರಿವೆ. ವ್ಯಾಕ್ಸಿನೇಷನ್ ಮತ್ತು ಜಂತುಹುಳು ನಿವಾರಣೆಯಂತಹ ಪ್ರಮುಖ ದಿನಾಂಕಗಳಿಗೆ ನಾವು ನಿಯಮಿತ ಜ್ಞಾಪನೆಗಳನ್ನು ಕಳುಹಿಸುತ್ತೇವೆ. ಹೆಚ್ಚುವರಿಯಾಗಿ, ನಿಮ್ಮ ಸಾಕುಪ್ರಾಣಿಗಳು ಕಳೆದುಹೋದರೆ ಅದರ ಸುರಕ್ಷತೆಯನ್ನು ಹೆಚ್ಚಿಸಲು ನಾವು ಮೈಕ್ರೋಚಿಪ್ ಅಳವಡಿಕೆಯನ್ನು ನೀಡುತ್ತೇವೆ. ಸರಳವಾದ ಸ್ಕ್ಯಾನ್ ವಂಶಾವಳಿಯ ಮಾಹಿತಿ ಮತ್ತು ಮೈಕ್ರೋಚಿಪ್ ಸಂಖ್ಯೆ ಸೇರಿದಂತೆ ನಿಮ್ಮ ಸಾಕುಪ್ರಾಣಿಗಳ ಎಲ್ಲಾ ವಿವರಗಳನ್ನು ತ್ವರಿತವಾಗಿ ಪ್ರವೇಶಿಸಬಹುದು. ಭಾರತದಲ್ಲಿ ಮೊದಲ ಬಾರಿಗೆ, ಉದ್ದನೆಯ ಕಿವಿಯ ಆಡುಗಳಿಗೆ ಮೈಕ್ರೋಚಿಪಿಂಗ್ ಅನ್ನು ನಾವು ಪರಿಚಯಿಸುತ್ತಿದ್ದೇವೆ. ಭಾವೋದ್ರಿಕ್ತ ಬ್ರೀಡರ್ ಮತ್ತು ವ್ಯಾಪಾರ ಮಾಲೀಕರಾದ ಶ್ರೀ ರೋಶನ್ ಅಲಿ ಅವರಿಗೆ ಧನ್ಯವಾದಗಳು. ಈ ನವೀನ ತಂತ್ರಜ್ಞಾನವು ಹಿಂದೆಂದಿಗಿಂತಲೂ ನಮ್ಮ ಮೇಕೆ ತಳಿಗಳ ಗುಣಮಟ್ಟವನ್ನು ಟ್ರ್ಯಾಕ್ ಮಾಡಲು ಮತ್ತು ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. ಇಂದು, ವಿವಿಧ ನಗರಗಳ ತಳಿಗಾರರು ಈ ಅದ್ಭುತ ಕ್ಷಣವನ್ನು ವೀಕ್ಷಿಸಲು ಮತ್ತು ಆಡುಗಳಿಗೆ ಮೈಕ್ರೋಚಿಪಿಂಗ್ ಮಾಡುವ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳಲು ಇಲ್ಲಿ ಸೇರಿದ್ದಾರೆ. ನಮ್ಮ ಮೇಕೆಗಳ ತಳಿಶಾಸ್ತ್ರ ಮತ್ತು ವಂಶಾವಳಿಯನ್ನು ಅರ್ಥಮಾಡಿಕೊಳ್ಳುವ ಮೂಲಕ, ನಾವು ಉನ್ನತ ಮಟ್ಟದ ಸಂತಾನೋತ್ಪತ್ತಿಯನ್ನು ಖಚಿತಪಡಿಸಿಕೊಳ್ಳಬಹುದು ಮತ್ತು ನಮ್ಮ ಪ್ರೀತಿಯ ಉದ್ದನೆಯ ಕಿವಿ ಆಡುಗಳ ಗುಣಮಟ್ಟವನ್ನು ಸುಧಾರಿಸುವುದನ್ನು ಮುಂದುವರೆಸಬಹುದು. ಐಎಸ್ಒ ಪ್ರಮಾಣೀಕೃತದೊಂದಿಗೆ ಮೈಕ್ರೋಚಿಪಿಂಗ್ ಎಂಬುದು ಮೇಕೆ ಸಾಕಣೆ ಪ್ರಪಂಚದಲ್ಲಿ ಆಟ ಬದಲಾವಣೆಯಾಗಿದೆ. ಇದು ಹಿಂದೆ ಲಭ್ಯವಿಲ್ಲದ ಮೌಲ್ಯಯುತ ಮಾಹಿತಿಯನ್ನು ನಮಗೆ ಒದಗಿಸುತ್ತದೆ. ಇದು ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ನಮ್ಮ ಮೇಕೆ ತಳಿಗಳ ವಿಶಿಷ್ಟ ಗುಣಲಕ್ಷಣಗಳನ್ನು ಸಂರಕ್ಷಿಸಲು ಮತ್ತು ವರ್ಧಿಸಲು ನಮಗೆ ಅನುಮತಿಸುತ್ತದೆ. ಈ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಮತ್ತು ಮೇಕೆ ಸಾಕಾಣಿಕೆಯ ಪ್ರಪಂಚವನ್ನು ಕ್ರಾಂತಿಗೊಳಿಸಲು ನಮ್ಮೊಂದಿಗೆ ಸೇರಿ. ಒಟ್ಟಾಗಿ, ನಮ್ಮ ಪ್ರೀತಿಯ ಉದ್ದನೆಯ ಕಿವಿಯ ಆಡುಗಳ ನಿರಂತರ ಶ್ರೇಷ್ಠತೆಯನ್ನು ನಾವು ಖಚಿತಪಡಿಸಿಕೊಳ್ಳಬಹುದು ಮತ್ತು ಜಾನುವಾರುಗಳ ಸಂತಾನೋತ್ಪತ್ತಿಯ ಜಗತ್ತಿನಲ್ಲಿ ಉಜ್ವಲ ಭವಿಷ್ಯಕ್ಕೆ ದಾರಿ ಮಾಡಿಕೊಡಬಹುದು. ಮೈಕ್ರೋಚಿಪ್ಪಿಂಗ್ನ ಪ್ರಯೋಜನ ಮತ್ತು ಪರಿಕಲ್ಪನೆಯನ್ನು ವ್ಯಾಕ್ಸಿನೇಷನ್ ದಾಖಲೆಗಳು, ಜಂತುಹುಳುಗಳ ದಾಖಲೆಗಳು ಮತ್ತು ಟ್ರ್ಯಾಕಿಂಗ್ ಅನ್ನು ಟ್ರ್ಯಾಕ್ ಮಾಡಲು ಬಳಸಲಾಗುತ್ತದೆ. ಆಡುಗಳ ತೂಕ ಹೆಚ್ಚಾಗುವುದು ಮತ್ತು ತೂಕ ನಷ್ಟ ಮತ್ತು ಪ್ರಾಣಿಗಳ ಆರೋಗ್ಯದ ಕುರಿತು ಹೆಚ್ಚಿನ ನವೀಕರಣಗಳನ್ನು ನೀಡಲಾಗುವುದು ಮತ್ತು ಇದು ಪ್ರಾಣಿಗಳ ಡೇಟಾವನ್ನು ಪ್ರವೇಶಿಸಲು ಮತ್ತು ಟ್ರ್ಯಾಕ್ ಮಾಡಲು ತಳಿಗಾರರಿಗೆ ಸಹಾಯ ಮಾಡುತ್ತದೆ, ಇದರಿಂದ ಅವರಿಗೆ ಪ್ರಾಣಿ ಮತ್ತು ನಮ್ಮ ಬಗ್ಗೆ ಪ್ರತಿಯೊಂದು ವಿಷಯವನ್ನು ತಿಳಿಸಲಾಗುತ್ತದೆ.
ಪ್ರಾಣಿಗಳ ಡೇಟಾಬೇಸ್ನ ದಾಖಲೆಗಳು ಮತ್ತು ಟ್ರ್ಯಾಕಿಂಗ್ ಅನ್ನು ನಿರ್ವಹಿಸುವಲ್ಲಿ ಪರಿಣತಿ ಹೊಂದಿದ್ದು, ಸಾಕುಪ್ರಾಣಿ ಮಾಲೀಕರಿಗೆ ಏನು ಮಾಡಬೇಕೆಂದು ತಿಳಿಸಲು ಇದನ್ನು ಬಳಸಲಾಗುತ್ತದೆ. ಇದರಿಂದಾಗಿ ಅವರು ಸಾಕುಪ್ರಾಣಿಗಳ ಸಂತಾನೋತ್ಪತ್ತಿಗೆ ಸಂಬಂಧಿಸಿದ ಪ್ರತಿಯೊಂದರ ಬಗ್ಗೆಯೂ ತಿಳಿದಿರುತ್ತಾರೆ. ನಮ್ಮ ವೆಬ್ಸೈಟ್ನ ನೋಂದಾಯಿತ ಸದಸ್ಯರು ಚಲಾಯಿಸಿದ ಒಟ್ಟು ಮತಗಳ ಸಂಖ್ಯೆಯಿಂದ ವಿಜೇತರನ್ನು ನಿರ್ಧರಿಸುವ ಪೆಟ್ ಶೋಗಳನ್ನು ನಾವು ಆಗಾಗ್ಗೆ ಆಯೋಜಿಸುತ್ತೇವೆ. W W W dot exotic pets planet dot com. ಹೆಚ್ಚಿನ ಮತ ಎಣಿಕೆಗಳನ್ನು ಹೊಂದಿರುವ ಭಾಗವಹಿಸುವವರನ್ನು ವಿಜೇತರು ಎಂದು ಘೋಷಿಸಲಾಗುತ್ತದೆ ಮತ್ತು ಮತಗಳಲ್ಲಿ ಅವರ ಶ್ರೇಯಾಂಕಗಳ ಆಧಾರದ ಮೇಲೆ ಪ್ರಮಾಣಪತ್ರಗಳೊಂದಿಗೆ ಅತ್ಯಾಕರ್ಷಕ ಮತ್ತು ಆಕರ್ಷಕ ಬಹುಮಾನಗಳನ್ನು ಪಡೆಯುತ್ತಾರೆ. ಅವರ ಮೇಕೆಗಳನ್ನು ಮೈಕ್ರೋಚಿಪ್ ಮಾಡಲು ಮತ್ತು ಅವುಗಳ ಡೇಟಾಬೇಸ್ ಅನ್ನು ನಿರ್ವಹಿಸಲು ನಮಗೆ ಅವಕಾಶವನ್ನು ನೀಡಿದ ಚಿಚಾಬಾ, ಹಶ್ಮಿ ಇಮ್ರಾನ್ ಅವರಿಗೆ ನಾನು ತುಂಬಾ ಕೃತಜ್ಞನಾಗಿದ್ದೇನೆ. ಇದು ವ್ಯಾಕ್ಸಿನೇಷನ್ ದಾಖಲೆಗಳು, ಜಂತುಹುಳು ನಿವಾರಣೆಯ ದಾಖಲೆಗಳನ್ನು ಇರಿಸಿಕೊಳ್ಳಲು ಮತ್ತು ಆಡುಗಳ ತೂಕ ಹೆಚ್ಚಳ ಮತ್ತು ತೂಕ ನಷ್ಟವನ್ನು ಪತ್ತೆಹಚ್ಚಲು ನಮಗೆ ಸಹಾಯ ಮಾಡುತ್ತದೆ. ಪ್ರಾಣಿಗಳ ಆರೋಗ್ಯದ ಕುರಿತು ಹೆಚ್ಚಿನ ನವೀಕರಣಗಳನ್ನು ಒದಗಿಸುತ್ತದೆ. ಇದು ಪ್ರಾಣಿಗಳ ಡೇಟಾವನ್ನು ಪ್ರವೇಶಿಸಲು ಮತ್ತು ಟ್ರ್ಯಾಕ್ ಮಾಡಲು ಬ್ರೀಡರ್ಗಳಿಗೆ ಸಹಾಯ ಮಾಡುತ್ತದೆ. ಅವರ ಪ್ರಾಣಿಗಳ ಪ್ರತಿಯೊಂದು ಅಂಶದ ಬಗ್ಗೆ ಅವರಿಗೆ ಸೂಚನೆ ನೀಡಲಾಗಿದೆ ಎಂದು ಖಚಿತಪಡಿಸುತ್ತದೆ.
अस्सलाम वालेकुम वरहमतुल्लाहि वबरकातुहू। तमाम के ग्रुप, तमाम भाइयों को मेरा सलाम। इंडिया, ऑल ओवर इंडिया के हमारे शोएब भाई और हमारे फजल भाई, हमारे चिचाबा, हमारे रहमान साहब हैदराबाद के मशहूर हस्ती, साथ में हमारे अत्तू भाई, हमारे अकबर भाई।
अस्सलाम वालेकुम। अस्सलाम वालेकुम भाई। अस्सलाम वालेकुम।
भाई सभी भाइयों से गुजारिश है कि जल्द से जल्द अपना जानवर पेडिग्री करा ले। इसमें फ़ायदा क्या है, वो तो हर एक के जानवर को माइक्रोचिप आएगा, प्लस रजिस्ट्रेशन होगा। इसमें आपको सर्टिफिकेट आएंगी और लाइन का जानवर है मालूम चलेगा। जो लाइन लाइन बोल रहे हैं ना, लाइन नहीं होती, या पेडिग्री लाइन माँ बाप की पूरी नॉलेज आई थी इसकी पूरी, और आपको बेचने में भी इंशाल्लाह अच्छी तरह कीमत आएंगी।
ಮೈಕ್ರೋಚಿಪಿಂಗ್ಗಾಗಿ ನಮ್ಮೊಂದಿಗೆ ಸಹಕರಿಸಿದ್ದಕ್ಕಾಗಿ ಡಾ. ಅಜರುದ್ದೀನ್ ಅವರಿಗೆ ನಾವು ಕೃತಜ್ಞರಾಗಿರುತ್ತೇವೆ. ಎಲ್ಲಾ ಸಾಕುಪ್ರಾಣಿಗಳ ಮಾಲೀಕರು ಲಸಿಕೆ ಮತ್ತು ಜಂತುಹುಳು ನಿವಾರಣೆಗಾಗಿ ಕ್ಲಿನಿಕ್ಗೆ ಭೇಟಿ ನೀಡುವಂತೆ ನಾವು ದಯೆಯಿಂದ ವಿನಂತಿಸುತ್ತೇವೆ.